ನೀವು ಅಧಿಕಾರಿನಾ?
ಏನು
ನೀವು ಅಧಿಕಾರಿನಾ?
ನೀವು ಅಧಿಕಾರಿನಾ ಸರ್? I D ಕೊಡಿ
ಗೌರ್ಮೆಂಟ್ ನೌಕರರ ನೀವು ಅಂತ.
ಏನು ಗೌರ್ಮೆಂಟ್ ಮಾಮೂಲಿ ಅನುಗಾರರು.
I D ಕೊಡಿ ಸರ್. I D ಕೊಡಿ.
ಅನು ಅನುಗಾರರು
I D I D ಕೊಡಿ. I D ಕೊಡಿ.
I D I D ಯಾರು ಕೊಟ್ಟಿದಾರೋ?
I D ಕೊಟ್ಟಿರೋ ನೀವು ಹಾಕಿದ್ದೀರಾ ಇಲ್ಲಿ?
ನಿಮ್ಗೆ.
ಇದ್ದೀನಿ, ಬರ್ತೀರಾ ವಿಡಿಯೋಗೆ?
ಸರಿ, ಇಲ್ಲ ಮಾಡ್ಕೊಡಿ ಮಾಡಿ.
ಹಾಂ, ಬರ್ತೀರಾ? ಬನ್ನಿ ಸ್ವಲ್ಪ ಬನ್ನಿ, I D ಕೊಡಿ.
ರಾಗಣ ಬಾಯ್ಲಿ.
ರೈತರುಗಳಿಗೆ ನೀವು ಏನ್ರಿ ನಿಮ್ಗೆ ನೀವು ಯಾಕ್ರಿ ಸರ್ಕಾರಿ ಕಡತದಲ್ಲಿ ನೀವು ಯಾಕ್ರಿ ಎಂಟ್ರಿ ಬರೀತಾ ಇದ್ದೀರಾ? ಹಾಂ, ನೀವ್ಯಾಕೆ ಎಂಟ್ರಿ ಬರೀತಾ ಇದ್ದೀರಾ ಸರ್ಕಾರಿ ಕಡತಕ್ಕೆ? Who are you? ನನಗೂ ಕೂಡ ನಾನು ಬರೀತೀನಿ.
ಅನು ಅನುಗಾರರಾಗಿ ಹ್ಮ್ ಹಾ
ಅಲ್ಲಪ್ಪ, ಒಂದು ನಿಮಿಷ ಕೇಳ್ರಿ. ಸರ್ಕಾರಿ ಕಚೇರಿ ಇದು, ನಿಮ್ಮ ಕಚೇರಿನಾ? ನಿಮ್ದ ಕಚೇರಿ? ಸರ್ಕಾರಿ ಕಚೇರಿ ತಾನೆ?
ಹ್ಮ್
ಕೊಡಿ I D ಕೊಡಿ ನಿಮ್ದು.
ಕೃಷಿ ಸಚಿವ.
ಸರ್, ನಮ್ಗೆ ಆನ್ಸರ್ ಸಿಗ್ತಾ ಇಲ್ಲ ಸರ್.
ನಾವು ಇಲ್ಲಿ ಅನುಗಾರರಾಗಿ ಕೆಲಸ ಮಾಡ್ತಾ ಇದ್ದೀವಿ.
ಎಷ್ಟು ವರ್ಷದಿಂದ ಸರ್?
ಹನ್ನೆರಡು ವರ್ಷ ಆಯ್ತು.
ಹನ್ನೆರಡು ವರ್ಷ.
ಹಾ.
ಯಾರು ನಿಮಗೆ ಅನುಮೋದನೆ ಯಾರು ಕೊಟ್ಟಿರೋದು ನಿಮಗೆ?
ಏನ?
ಕೆಲಸ ಯಾರು ಕೊಟ್ಟಿರೋದು ಇಲ್ಲಿ?
ಕೆಲಸ ಅಲ್ಲ, ಮಾಮೂಲಿ ಇಲ್ಲಿ ಕೃಷಿ ಇಲಾಖೆಲೆ ಬಂದು ಕೆಲಸ ಮಾಡ್ತೀನಿ.
ಹಾಂ,
ಅವರು ಇವತ್ತು ಮೀಟಿಂಗ್ ಹೋಗಿದಾರಲ್ಲ, ಕೃಷಿ ಸಖಿ ಇದ್ದಾರಲ್ಲ, ನಾವು ಮಾಡ್ತಿದ್ವಲ್ಲ, ಇವ್ರು ಕೃಷಿ ಸಖಿ ಇರೋದ್ರಿಂದ.
ಓಕೆ. ಹ್ಞೂ, ನೀವು ಈಗಿನ ಒಂದು ವರ್ಷದ ಹಿಂದೆನೂ ಕೆಲಸ ಮಾಡಿದ್ರಿ. ತಾವು ನಿಮ್ ನಾವು ನಿಮ್ಮ ಮೇಲೆ ಕಂಪ್ಲೇಂಟ್ ದೂರು ಮಾಡಿದ್ವಿ. ಆದ್ಮೇಲೂ ನೀವು ಇಲ್ಲಿ ಕೆಲಸ ಮಾಡ್ತಿದ್ದೀರಾ ಅಂದ್ರೆ ಯಾವ ಅಧಿಕಾರಿಗಳು ನಿಮಗೆ ಸಪೋರ್ಟ್
ಹ್ಮ್
ಈ ಕೃಷಿ ಸಖಿ ಪಂಚಾಯತಿ ಗೊಬ್ಬರ
ಆಗಿದ್ದಾರೆ ಇಲ್ಲಿ?
ಹಾ ಸರ್, ಹೌದು, ಪಂಚಾಯತಿ
ಹಾ, ಹೌದು, ಪಂಚಾಯತಿ ಗೊಬ್ಬರ.
ಅವ್ರಿಗೆ ಸಂಬಳ ಕೊಡೋದು
ಸರ್. ನಮ್ಗೆ ಇದು ಸಂಜೀವಿನಿ ಒಕ್ಕೂಟ.
ಸಂಜೀವಿನಿ.
ಅಲ್ಲ, ಸಂಜೀವಿನಿ ಕೊಟ್ಟ ಸರಿ, ಸಂಬಳ ಕೊಡೋದು ಎಲ್ಲಿಂದ ಅಂತ?
ಹೌದು, ನಮ್ಗೆ ಯಾಕೆಂದ್ರೆ ಸರ್, ಅವ್ರು ಸಂಜೀವಿನಿ ಒಕ್ಕೂಟದಿಂದಲೇ ನಮ್ಗೆ ಅವ್ರ ಕಡೆಯಿಂದ ಇದು
ಹೇಳಿ.
ಕೃಷಿ ಇಲಾಖೆ
ಕೃಷಿ ಇಲಾಖೆ
ಅಷ್ಟೇ ಅವ್ರು ಮೀಟಿಂಗ್ ಹೋಗಿದ್ದಾರೆ.
ಯಾರು
ಮಾಮೂಲಿ
ಅಲ್ಲ, ನೀವು ಯಾರು ಮಾಡಕ್ ಹೇಳ್ದವ್ರು
ನಿಮ್
ಮೊದಲು ಮಾಡ್ತೀವಿ ಸರ್, ಅನುಗಾರ ಕೆಲಸ ಮಾಡ್ತಿದ್ದೋ
ಯಾರು ನಿಮ್ಮ?
ಇಲ್ಲಿ ಬರಕ್ ಹೇಳಿದ್ ಯಾರು ನಿಮ್ಗೆ? ಕೆಲಸ ಮಾಡಕ್ ಹೇಳಿದ್ ಯಾರು?
ಹೇಳ್ದವ್ರು ಯಾರು?
ಸರ್. ಇಲ್ಲಿ ಇವ ನಿನ್ನೆಯಿಂದ ಇವತ್ತು ಬಂದಿದ್ದಾರೆ.
ಅಲ್ಲಣ್ಣ, ನನ್ಗೆ ಯಾರು ಕೆಲಸ ಮಾಡಕ್ ಹೇಳಿದ್ ಯಾರು?
ಹಾ,
ಅಧಿಕಾರಿ ಯಾರು?
ಯಾವ ಅಧಿಕಾರಿ ನಿನ್ನ ನೇಮಿಸ್ಕೊಂಡಿರೋದಿಲ್ಲಿ?
ಇಲ್ಲಿ ಅಕೌಂಟೆಂಟ್ ಇದ್ದೀರ ಸರ್, ಇವತ್ತು ಮೀಟಿಂಗ್ ಇದ್ರಲ್ಲ, ಅವ್ರು ಬರಕ್ಕೆ ಹೇಳಿ ನೋಡ್ಕೊಳ್ಳಿ, ಅಷ್ಟೊತ್ತು ಗಂಟೆ ಬಂದು.
ಹಾ, ಮತ್ತೆ
ನೀವು ಇಲ್ಲಿ ಕೆಲಸ ಮಾಡಕ್ಕೆ ಇಂಥ ಅಧಿಕಾರಿ ನಮ್ಗೆ ಹೇಳಿದಾರೆ ಅಂತ ಹೆಸರು ಗೊತ್ತಿಲ್ಲ ನಿಮ್ಗೆ.
ಹೌದು ಸರ್, ಬರುತ್ತೆ
ಭರತನವ್ರು ಯಾರು?
ಅಕೌಂಟೆಂಟ್.
ಅಕೌಂಟೆಂಟ್ ಅವ್ರು ನೀವು ಮಾಡಕ್ ಹೇಳಿದಾರೆ.
ಬರ್ತಾವ್ರಿ.
ಎಷ್ಟು ಬರ್ತಾರೆ
ಯಾರು ಬರಲ್ಲ.
ಸರ್? ಬರ್ತಾರೆ ಸರ್, ಅದು ನೋಡ್ಕೊಳ್ಳಿ ಅಂದ್ರೆ ಇವತ್ತು ಯಾರು ಇಲ್ಲ ಸರ್.
ನೀವ್ ಯಾಕೆ ಮಾಡ್ತೀರಾ? ಇದೀವಿ ಮಾಡಕ್ಕೆ
ನಿನ್ನ ಹೆಸರೇನು?
ನಾ ಸರ್, ನಾನೇನು ನಾನು ಇದೇನು ಮಾಡಿಲ್ಲ, ಮಾಮೂಲಿ ಓಪನ್ ಮಾಡಿಕೊಂಡು ಅಪ್ಲಿಕೇಶನ್ ಬಂದ್ರೆ ತಗೊಳ್ಳಿ ಅಂದ್ರೆ ಅಷ್ಟೇ ಸರ್.
ಹಂಗೆಲ್ಲ ಸರ್ಕಾರಿ ಇದ್ರಲ್ಲಿ ಆಫೀಸಲ್ಲಿ ನೀವು ನಾನು ಹೇಳ್ದೆ ಅದಕ್ಕೆ ಆದ ರೂಲ್ಸ್ ಅಂಡ್
ನಿನ್ನೆ ಇವತ್ತು ಮಾತ್ರ ಬಂದಿದ್ದೀವಿ ಅಷ್ಟೇ. ಹೌದು ಸರ್, ಆಯ್ತಾ, ಅರ್ಥ ಆಯ್ತು.
ಈಗ ಇಲ್ಲಿ
ರೆಗ್ಯುಲೇಷನ್ ಇರ್ತವೆ.
ನೀವು ಹೇಳಿದ ಅರ್ಥ ಆಯ್ತು ಸರ್.
ಸರ್ಕಾರಿ ಕಡತಗಳಿರ್ತದೆ,
ಸರ್ಕಾರಿ ಕಡತಗಳು ಹೌದು ಸರ್.
ಹ್ಮ್ ಹೆಚ್ಚು ಕಮ್ಮಿ ಅವ್ರು ಏನ್ ಮಾಡ್ತಾರೆ?
ಎಲ್ಲ ಇರ್ತದೆ, ಎಲ್ಲ ಮಿಸ್ ಆದ್ರೆ ಯಾರ ಜವಾಬ್ದಾರಿ?
ಯಾರೇ ಹೇಳ್ಬಿಡ್ತಾರ ನೀವು ಮಾಡಕ್ಕದ್ದ?
ಇದು ಛತ್ರನಾ?
ಸರ್, ಇಬ್ರು ಇದ್ರು ನನ್ಗೆ ವಿಷಯ
ಬಂದ್ರು ಅಧಿಕಾರಿಗಳು.
ಚಿತ್ರನೇ ಹೋಗ್ ಬಂದು ಯಾರ್ ಬೇಕಾದ್ರೂ ಹೋಗ್ಬೋದು, ಯಾರ್ ಬೇಕಾದ್ರೆ ಏನ್ ಬೇಕಾದ್ರೂ ತಗೊಂಡು
ಕುಮಾರಣ್ಣ ಇದು ಯಾವ ಗೌರ್ಮೆಂಟ್ ಜಾಬ್ ಇರಲಿಲ್ಲ, ಎದುರ್ಕೊಟ್ರು ಪಾಪ.
ಛತ್ರ
ಹೋದ್ರು.
ಚಿತ್ರ
ಹಂಗೆ ಆಗ್ಬಿಟ್ಟಿದೆ ಸರ್ ಇಲ್ಲಿ.
ಕಳ್ತನ ಯಾರ ಮೇಲೆ ಬರೋದು?
ಅದೇ
ಅಧಿಕಾರಿ ಮೇಲೆ.
ಛತ್ರ ಕೆಲಸ ಮಾಡ್ತಾರೆ.
ಚಿತ್ರನೇ ಯಾರ್ ಬೇಕಾದ್ರೆ ಏನ್ ಬೇಕಾದ್ರೆ ಎತ್ಕೊಂಡು ಹೋಗ್ಬೋದು, ಯಾರು ಇದೇ ಇಲ್ಲ ಇಲ್ಲಿ,
ಈಗ ನಿಮ್ಮ ಹೆಸರೇನು?
ನೀವು ಮಾತಾಡ್ರ?
ರೆಸ್ಪಾನ್ಸೇ ಇಲ್ಲ.
ಮೇಲೆ ಏನು ತಗೊಳಂಗಿಲ್ಲ, ಅಧಿಕಾರಿ ತಗೋಬೇಕು.
ಮಾತಾಡ್ದೋ.
ಫೋನ್ ಮಾಡಿದ್ದೆ ಸರ್, ಯಾರನ್ನೋ ಒಬ್ರು ಕಳಿಸ್ಕೊಡ್ತೀನಿ. ಅವ್ರು ಕಳ್ಸೋದು ಯಾಕಪ್ಪ?